ನಮಸ್ತೆ ಎಲ್ಲರಿಗೂ. ನಾನು ಇವತ್ತು ಆಲೂ ಪಾಪಡನ್ನು ಮಾಡ್ತಾಯಿದ್ದೀನಿ. ತುಂಬಾ ಚೆನ್ನಾಗಿರುತ್ತೆ, ಕ್ರಿಸ್ಪಿಯಾಗಿ ತುಂಬಾ ಟೇಸ್ಟಿಯಾಗಿರುತ್ತೆ. ನೋಡಿ ಯಾವ ಥರ ಇರುತ್ತೆ ಅಂತಂದರೆ ಅಗದಿ ಪಳ್ಳಾಗಿ ತುಂಬ ಚೆನ್ನಾಗಿರುತ್ತೆ ಟೇಸ್ಟ್ ಮಾತ್ರ. ರೈಸ್ ಸಾಂಬಾರು ಜೊತೆ ಸೈಡ್ ಡಿಶ್ ಆಗಿ ತಿನ್ನೋಕ್ಕಂತೂ ಸೂಪರಾಗಿರುತ್ತೆ. ಮಾಡೋದು ಸಹ ಅಷ್ಟೇ ತುಂಬಾ ಈಸಿ. ತಿಂತಾ ಇದ್ದರೆ ಎಷ್ಟು ತಿಂತಾ ಇದೆ ತಿಂತಾ ಇದ್ದೀವಿ ಅಂತ ಗೊತ್ತೇ ಆಗಲ್ಲ, ಅಷ್ಟು ಚೆನ್ನಾಗಿರುತ್ತೆ. ಚಿಕ್ಕ ಮಕ್ಕಳಿಗಂತೂ ತುಂಬಾ ಇಷ್ಟ ಆಗುತ್ತೆ. ಇದರಲ್ಲಿ ನಾವು ಹಾಕಿರುವಂಥ ಆಲೂಗಡ್ಡೆ ಫ್ಲೇವರ್ ಅಂತೂ ಸೂಪರ್ ಆಗಿರುತ್ತೆ. ಬನ್ನಿ ಯಾವ ಥರ ಮಾಡೋದಂತ ನೋಡೋಣ. ಇವಾಗ ನೋಡಿ, ನಾನು ಮೂರು ಬೌಲ್ ಆಗೋಷ್ಟು ಸಾಬುದಾನಿ ಅಥವಾ ಸಬ್ಬಕ್ಕಿನ ಹಾಕ್ತಾಯಿದ್ದೀನಿ. ಮೂರು ಬೌಲ್ ತೊಗೊತ ಇರೋದು. ಮೂರು ಬೌಲಲ್ಲಿ ನಾವು ಬುಟ್ಟಿ ತುಂಬ ಪಾಪಡನ್ನು ರೆಡಿ ಮಾಡ್ಕೋಬೋದು. ಇವಾಗ ನೀರನ್ನು ಹಾಕಿ ಚೆನ್ನಾಗಿ ವಾಶ್ ಮಾಡಿ ತೊಗೋತಾ ಇದ್ದೀನಿ. ನೋಡಿ, ನೀರು ಹಾಕಿ ಚೆನ್ನಾಗಿ ವಾಶ್ ಮಾಡಿ ತೊಗೋಬೇಕು. ಅದು ನೆಂದಾದಿಂದ ಅದರಲ್ಲಿ ನೀರೇ ಇರಲ್ಲ ವಾಶ್ ಮಾಡೋಕ್ಕೆ. ಹಾಗಾಗಿ ಇವಾಗ ನಾವು ನೆನೆ ಹಾಕುವಾಗ ಒಂದು ಸಲ ಅಷ್ಟೇ ವಾಶ್ ಮಾಡಿ ತೊಗೊಳ್ಳಿ. ನೋಡಿ, ಇವಾಗ ವಾಶ್ ಮಾಡಿ ತೊಗೊಂಡಿದ್ದೀನಿ. ಇವಾಗ ನೀರು ಹಾಕ್ತಾಯಿದ್ದೀನಿ. ನೀರು ಹಾಕಿ ಇದನ್ನು ಓವರ್ ನೈಟು ನೆನೆಸಿಡಬೇಕು. ಎಷ್ಟು ನಾವು ಸಾಬುದಾನಿ ನೆನೆಸಿ ತೊಗೋತೀವಿ ಅಷ್ಟು papad ತುಂಬ ಚೆನ್ನಾಗಿ ಬರುತ್ತೆ. ಇವಾಗ ನೆನೆಸಿ ಇಡ್ತಾ ಇದ್ದೀನಿ ನೋಡಿ. ಇವಾಗ ನೆಕ್ಸ್ಟ್ ಡೇ ಇದು ಚೆನ್ನಾಗಿ ನೆಂದಿವೆ ನೋಡಿ. ಈ ಥರ ನೆನೆಸ್ಕೋಬೇಕು. ಇಷ್ಟಾದರೆ ಸಾಕು. ಹನ್ನೆರಡು ಗಂಟೆ ನೆನೆಸಿದರೆ ಸಾಕಾಗುತ್ತೆ. ಇವಾಗ ನೋಡಿ, ನಾನು ಒಂದು ಮಿಕ್ಸರ್ ಜಾರಿಗೆ ಹಾಕ್ತಾಯಿದ್ದೀನಿ. ಸ್ವಲ್ಪ ಸ್ವಲ್ಪ ಹಾಕ್ತಾಯಿದ್ದೀನಿ, ಜಾಸ್ತಿ ಹಾಕೋದೇನು ಬೇಡ. ಇದರಲ್ಲಿ ನಾನು ಮೂರು ಬ್ಯಾಚ್ ಆಗಿ ತೊಗೊತಾ ಇರೋದು, ರುಬ್ತಾ ಇರೋದು. ಇದನ್ನು ಸಣ್ಣಗೆ ಪೇಸ್ಟ್ ಮಾಡ್ಕೋಬೇಕು ಇದನ್ನು. ಇವಾಗ ಫಸ್ಟು ನೀರು ಹಾಕದೆ ಇದನ್ನು ರುಬ್ಕೊತಾ ಇದ್ದೀನಿ. ಇವಾಗ ನೋಡಿಕೊಂಡು ನೀರು ಹಾಕಬೇಕು ನೋಡಿ. ಇವಾಗ ಒಮ್ಮೆ ನೀರು ಹಾಕಿ ರುಬ್ಬಕ್ಕೆ ಹೋಗ್ಬಾರ್ದು. ಸ್ವಲ್ಪ ಅದೆಷ್ಟು ಹಿಡಿಯುತ್ತೆ ಅಷ್ಟು ನೋಡಿಕೊಂಡು ನೀರನ್ನು ಹಾಕಿ ಆದಷ್ಟು ಸಣ್ಣಗೆ ಇದನ್ನು ಫೈನ್ ಪೇಸ್ಟ್ ಮಾಡ್ಕೊಳ್ಳಿ. ನೋಡಿ, ಈ ರೀತಿ ಸಣ್ಣಗೆ ಪೇಸ್ಟ್ ಮಾಡ್ಕೊಳ್ಳಿ. ನೋಡಿ, ಇದು ಪರ್ಫೆಕ್ಟಾಗಿದೆ, ತುಂಬಾ ಚೆನ್ನಾಗಾಗುತ್ತೆ. ನೀವು ಒಂದು ಸಲ ಟ್ರೈ ಮಾಡಿ ನೋಡಿ. ಇವಾಗ ನೋಡಿ, ಒಂದು ಮಿಕ್ಸಿಂಗ್ ಬೌಲಿಗೆ ಹಾಕ್ತಾಯಿದ್ದೀನಿ. ನೋಡಿ, ಈ ಥರ ಮೂರು ಬ್ಯಾಚಾಗಿ ನಾನು ರುಬ್ಬಿ ತೊಗೋತಾ ಇದ್ದೀನಿ. ಈ ಥರ ಫೈನ್ ಪೇಸ್ಟಾಗಿ ರುಬ್ಕೊಳ್ಳಿ, ತುಂಬ ಸಣ್ಣ ಆಗಬೇಕು. ನೋಡಿ, ಈ ರೀತಿ ನಾನು ಮೂರು ಬ್ಯಾಚಾಗಿ ರುಬ್ಕೊಂಡು ತೊಗೊಂಡಿದ್ದೀನಿ. ವಿಡಿಯೋನ ಸ್ಕಿಪ್ ಮಾಡಿದೆ ನೋಡಿ. ಇವಾಗ ನಾನು ಆಲೂಗಡ್ಡೆನ ತೊಗೋತಾ ಇದ್ದೀನಿ. ಮೂರು ಆಲೂಗಡ್ಡೆ ತೊಗೊಂಡಿದ್ದೀನಿ. ಮೂರು ಬೌಲ್ ಸಾಬುದಾನಿಗೆ ಮೂರು ಆಲೂಗಡ್ಡೆನ ತೊಗೊಂಡಿದ್ದೀನಿ. ಮೇಲಿರುವಂತಹ ಸಿಪ್ಪೆನ ತೆಗಿತಾ ಇದ್ದೀನಿ. ಹಸಿದಾದ ಆಲೂಗಡ್ಡೆನ ತಗೋಬೇಕು, ಕುದಿಸಿ ತಗೋಬಾರ್ದು. ನೋಡಿ, ಮೇಲೆ ಇರುವಂಥ ಸಿಪ್ಪೆನ ತೆಗಿತಾ ಇದ್ದೀನಿ.
ತುಂಬ ಚೆನ್ನಾಗಿರುತ್ತೆ ಆಲೂಗಡ್ಡೆ ಹಾಕಿ ಮಾಡೋದ್ರಿಂದ ಫ್ಲೇವರು ಪಾಪಡದ್ದು. ನೋಡಿ, ಈ ರೀತಿ ಸಿಪ್ಪೆ ತೆಗೆದು ತೊಗೊಂಡಿದ್ದೀನಿ ಮೂರನ್ನು. ಇವಾಗ ನೋಡಿ ಕಟ್ ಮಾಡೋದನ್ನು ತೋರಿಸ್ತಾ ಇದ್ದೀನಿ. ಚಿಕ್ಕದಾಗಿ ಕಟ್ ಮಾಡ್ಕೊಳ್ಳಿ ಆದಷ್ಟು. ನೋಡಿ, ಈ ರೀತಿ ಚಿಕ್ಕದಾಗಿ ಕಟ್ ಮಾಡ್ಕೊಳ್ಳಿ. ಸಣ್ಣ ಸಣ್ಣ ಪೀಸಾಗಿ ಕಟ್ ಮಾಡಿಕೊಂಡ್ರೆ ಬೇಗ ಪೇಸ್ಟ್ ಆಗುತ್ತೆ. ನೀವು ಇದಕ್ಕಿಂತ ಬೆಟರ್ ಅಂದರೆ ತುರಿದು ತೊಗೊಂಡೋದ್ರಿಂದ ಇನ್ನೂ ಚೆನ್ನಾಗಾಗುತ್ತೆ. ಇವಾಗ ನಾನು ಚಿಕ್ಕ ಪೀಸಾಗಿ ಕಟ್ ಮಾಡಿ ತೊಗೊಂಡಿದ್ದೀನಿ. ಇವಾಗ ಅದೇ ಜಾರಿಗೆ ನಾನು ಸಾಬುದಾನಿನ ಪೇಸ್ಟ್ ಮಾಡ್ಕೊಂಡಿರುವಂಥ ಜಾರಿಗೆನೆ ಹಾಕಿ ರುಬ್ಕೊತಾ ಇದ್ದೀನಿ ನೋಡಿ. ಸ್ವಲ್ಪ ಇದಕ್ಕೆ ನೀರು ಹಾಕಬೇಕು, ತುಂಬ ನೀರು ಹಾಕಕ್ಕೆ ಹೋಗ್ಬಾರ್ದು, ಇದರಲ್ಲಿ ನೀರಿನ ಅಂಶ ಇರುತ್ತೆ. ಹಾಗಾಗಿ ಇವಾಗ ನೋಡಿ ಇದು ಇಷ್ಟು ಸಣ್ಣಗೆ ಪೇಸ್ಟ್ ಮಾಡ್ಕೊಳ್ಳಿ. ಇವಾಗ ನೋಡಿ ಮೇಲೆ ಸಣ್ಣ ಸಣ್ಣ ಪೀಸ್ ಹಾಗೆ ಉಳಿದಿರುತ್ತೆ, ಹಾಗಾಗಿ ಇದನ್ನು ನಾನು ಸೋಸಿ ತಗೋತಾ ಇದ್ದೀನಿ ನೋಡಿ. ನೋಡಿ ಈ ರೀತಿ ಸೋಸ್ಕೋಬೇಕು. ಮೇಲೆ ಸಣ್ಣ ಸಣ್ಣ ಪೀಸು ಉಳಿದಿರುತ್ತೆ, ಅವನ್ನ ತೆಗಿಬೇಕು. ತುರಿದು ತಗೊಳ್ಳೋದ್ರಿಂದ ಈ ಥರ ಚಿಕ್ಕ ಚಿಕ್ಕ ಪೀಸು ಉಳಿಯಲ್ಲ. ಆದಷ್ಟು ನೀವು ತುರಿದು ತಗೊಳ್ಳಿ. ನೋಡಿ ಈ ರೀತಿ ಸಣ್ಣಗೆ ಪೇಸ್ಟ್ ಮಾಡಿಕೊಂಡು ಮಾಡ್ಕೊಳೋದ್ರಿಂದ ಅಷ್ಟೊಂದೇನು ಸಣ್ಣ ಪೀಸು ಇರಲ್ಲ. ನೋಡಿ, ಆದಷ್ಟು ಅದು ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಚೆನ್ನಾಗಿ ಅದನ್ನು ಮಿಕ್ಸ್ ಮಾಡ್ಕೊಳ್ಳಿ. ಚೆನ್ನಾಗಿ ಅದು ಕರೆಕ್ಟಾಗಿ ಬರುತ್ತೆ. ಮೇಲಿರುವಂಥ ಸಣ್ಣ ಸಣ್ಣ ಪೀಸನ್ನು ತೆಗಿಬೇಕು. ನೋಡಿ ಈ ರೀತಿ ರೆಡಿ ಆಗುತ್ತೆ. ಬೇಗ ಕಪ್ಪಾಗುತ್ತೆ ಇದು ಆಲೂಗಡ್ಡೆ ರಸ. ಇವಾಗ ನೋಡಿ ಸ್ವಲ್ಪ ಜಾರಲ್ಲಿ ಸ್ವಲ್ಪ ಉಳಿದಿತ್ತು, ಅದನ್ನು ಹಾಕಿ ಇದರಲ್ಲಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ನೋಡಿ ಈ ರೀತಿ ಕರೆಕ್ಟಾಗಿ ತಗೊಳ್ಳಿ. ನೋಡಿ ಮೇಲಿರುವಂಥ ಈ ಥರ ಸಣ್ಣ ಸಣ್ಣ ಪೀಸಸ್ ಉಳಿದಿರುತ್ತೆ, ಅದನ್ನು ಸಪ್ರೇಟಾಗಿ ತೆಗೆದು ತಗೋಬೇಕು. ನೋಡಿ ಲಾಸ್ಟಿಗೆ ಕರೆಕ್ಟಾಗಿ ಅದು ಆಗುತ್ತೆ. ಈ ರೀತಿ ತಕ್ಕೊಳ್ಳಿ. ಇವಾಗ ಬ್ಯಾಕ್ ಸೈಡ್ ಇರುತ್ತೆ ನೋಡಿ, ಈ ರೀತಿ ತಕ್ಕೊಂಬಿಟ್ರೆ ಆಯಿತು. ಬೇಗ ಕಪ್ಪಾಗುತ್ತೆ ಇದು ಆಲೂಗಡ್ಡೆ ರಸ. ಇವಾಗ ನೋಡಿ ನಾನು ಇದಿಷ್ಟನ್ನು ರೆಡಿ ಮಾಡಿ ತೊಗೊಂಡಿದ್ದೀನಿ. ಮೂರು ಆಲೂಗಡ್ಡೆಯಲ್ಲಿ ಇಷ್ಟೊಂದು ಪೇಸ್ಟು ರೆಡಿಯಾಗಿದೆ ನೋಡಿ. ಇವಾಗ ನಾನು ಸಾಬುದಾನಿನ ಸಾಬುದಾನಿ ಪೇಸ್ಟನ್ನು ಹಾಕ್ತಾಯಿದ್ದೀನಿ, ಸಬ್ಬಕ್ಕಿ ಪೇಸ್ಟ್ ನೋಡಿ ಇದಿಷ್ಟನ್ನು ಹಾಕ್ತಾಯಿದ್ದೀನಿ. ಕರೆಕ್ಟಾಗಿ ಮಿಕ್ಸ್ ಮಾಡ್ಕೋಬೇಕು ಇದನ್ನು. ಆಲೂಗಡ್ಡೆ ಪೇಸ್ಟು ಮತ್ತು ಸಬ್ಬಕ್ಕಿ ಪೇಸ್ಟು ಕರೆಕ್ಟಾಗಿ ಮಿಕ್ಸ್ ಆಗಲಿ, ಅಲ್ಲಿ ತನಕ ಮಿಕ್ಸ್ ಮಾಡ್ಕೋತಾ ಇದ್ದೀನಿ.
ತುಂಬಾ ಈಸಿ ಇದೆ ಮಾಡೋದು. ಇವಾಗ ನೋಡಿ, ಇಷ್ಟು ಸಣ್ಣ ಸಣ್ಣ ಪೀಸು ಉಳಿದಿವೆ ಆಲೂಗಡ್ಡಿದು. ಇವಾಗ ನೋಡಿ, ನಾನು ಒಂದು ಪಾತ್ರೆಗೆ, ದೊಡ್ಡ ಸೈಜ್ ಪಾತ್ರೆನ ತಗೊಳ್ಳಿ ಆದಷ್ಟು. ನಾನು ಇವಾಗ ಮೂರು ಬೌಲು ಸಬ್ಬಕ್ಕಿನ ತೊಗೊಂಡಿರೋದು, ಹನ್ನೆರಡು ಬೌಲು ನೀರನ್ನು ಹಾಕ್ತಾ ಇದ್ದೀನಿ ಅದೇ ಬೌಲಿಂದ. ಇದು ಕರೆಕ್ಟಾದ ಅಳತೆ, ಅಳತೆನ ನೋಡಿಕೊಂಡು ಮಾಡ್ಕೊಳ್ಳಿ. ಹೆಚ್ಚು ಕಮ್ಮಿ ಆದರೆ ವೇಸ್ಟ್ ಆಗುತ್ತೆ ಎಲ್ಲ ಮಾಡಿದ್ದು. ಹಾಗಾಗಿ ನಾನು ಹನ್ನೆರಡು ಬೌಲು ನೀರನ್ನು ಹಾಕ್ತಾ ಇದ್ದೀನಿ. ಇದಕ್ಕೆ ಅಳತೆ ತುಂಬಾ ಇಂಪಾರ್ಟೆಂಟು, ಕರೆಕ್ಟಾಗಿ ನೋಡ್ಕೊಳ್ಳಿ. ಇವಾಗ ನಾನು ಹನ್ನೆರಡು ಬೌಲ್ ಹಾಕ್ತಾ ಇರೋದು ನೀರನ್ನು. ಇವಾಗ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ತಾ ಇದ್ದೀನಿ. ಎರಡು ಟೀ ಸ್ಪೂನಷ್ಟು ಜೀರಿಗೆ, ಸ್ವಲ್ಪ ಸೋಡಾ ಹಾಕ್ತಾಯಿದ್ದೀನಿ. ಸೋಡಾ ಹಾಕೋದ್ರಿಂದ ಅಗದಿ ಪಳ್ಳಾಗಿ ಬರುತ್ತೆ, ಹಾಗಾಗಿ ಸ್ವಲ್ಪ ಸೋಡಾ ಹಾಕಬೇಕು. ಇವಾಗ ಕರೆಕ್ಟಾಗಿ ಮಿಕ್ಸ್ ಮಾಡಿಕೊಂಡು ಚೆನ್ನಾಗಿ ಕುದಿಸ್ಕೋಬೇಕು. ನೋಡಿ, ಈ ರೀತಿ ಕರೆಕ್ಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಇವಾಗ ಕುದೀತಾ ಇದೆ ನೋಡಿ ನೀರು. ಇವಾಗ ನಾವು ಆಲೂಗಡ್ಡೆ ಪೇಸ್ಟು ಮತ್ತು ಸಬ್ಬಕ್ಕಿ ಪೇಸ್ಟು ಮಿಕ್ಸ್ ಮಾಡಿ ತೊಗೊಂಡಿರೋದನ್ನು ಇದರಲ್ಲಿ ಹಾಕಬೇಕು. ಇವಾಗ ನೋಡಿ, ಒಂದು ಕೈಯಲ್ಲಿ ಹಾಕ್ತಾ ಇರಬೇಕು, ಒಂದು ಕೈಲಿ ಈ ಥರ ತಿರುಗಿಸ್ತಾನೆ ಇರಬೇಕು. ತುಂಬ ಪೇಷನ್ಸ್ಲೇ ಮಾಡಬೇಕಾಗುತ್ತೆ ಹಪ್ಪಳ ಸಂಡಿಗೆ ಮಾಡುವಾಗ. ನೋಡಿ, ಇವಾಗ ಒಂದು ಕೈಯಲ್ಲಿ ಹಾಕ್ತಾ ಹಾಕ್ತಾ ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ, ಕೈ ಆಡಿಸ್ತಾನೆ ಇರಬೇಕು. ಅದರಲ್ಲೂ ಸ್ಟೀಲಿನ ಪಾತ್ರೆ ಇತ್ತು ಅಂದರೆ ಬೇಗ ಸೀದೋಗುತ್ತೆ. ಹಾಗಾಗಿ ಅಲ್ಲೇ ನಿಂತು ಕರೆಕ್ಟಾಗಿ ಮಿಕ್ಸ್ ಮಾಡ್ಕೊತಾನೆ ಇರಬೇಕು. ನಾವು ಸೋಡಾ ಹಾಕೋದ್ರಿಂದ ಬೇಗ ಉಕ್ಕಿ ಹೋಗುತ್ತೆ. ಹಾಗಾಗಿ ನಾವು ಕರೆಕ್ಟಾದ ಅಳತೆಯಲ್ಲಿ ಹಾಕೋದ್ರಿಂದ ಅಷ್ಟೇನು ಉಕ್ಕಲ್ಲ, ಅಲ್ಲೇ ನಿಂತು ಮಾಡಬೇಕು. ಇವಾಗ ನಾವು ಮೂರು ಬೌಲ್ ಸಬ್ಬಕ್ಕಿಗೆ ಹನ್ನೆರಡು ಬೌಲ್ ನೀರನ್ನು ಹಾಕಿದ್ದೀವಿ. ಇದಿಷ್ಟೇ ಕರೆಕ್ಟಾಗಿರುತ್ತೆ, ಏನೂ ಹೆಚ್ಚು ಕಮ್ಮಿ ಆಗಲ್ಲ. ಪರ್ಫೆಕ್ಟ್ ಆದ ಅಳತೆಯಲ್ಲಿ ನಾನು ಮಾಡ್ತಾ ಇರೋದು. ಸ್ವಲ್ಪನೂ ನಿಮಗೆ ಭಯ ಅನ್ನೋದೇ ಬೇಡ, ಅಷ್ಟು ಕರೆಕ್ಟಾಗಿ ಬರುತ್ತೆ. ಆಲೂಗಡ್ಡೆ ಹಪ್ಪಳ ತುಂಬ ಚೆನ್ನಾಗಾಗುತ್ತೆ, ಫ್ಲೇವರ್ ಅಂತೂ ಸೂಪರಾಗಿರುತ್ತೆ. ರೈಸ್ ಸಾಂಬಾರು ಅಷ್ಟೇ ಇರುವಾಗ ಸೈಡು ನಾವು ಈ ಥರ ಸೈಡ್ ಹಪ್ಪಳನ ಕರ್ಕೊಂಡು ತಿನ್ನೋದ್ರಿಂದ ಒಂದು ತುತ್ತು ಜಾಸ್ತಿನೇ ಹೋಗುತ್ತೆ, ಅಷ್ಟು ಚೆನ್ನಾಗಿರುತ್ತೆ ಹಪ್ಪಳ ಮಾತ್ರ. ಕರೆಕ್ಟಾಗಿ ಇದನ್ನು ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ, ಕೈ ಬಿಡದ ಹಾಗೆ ಮಿಕ್ಸ್ ಮಾಡ್ತಾನೆ ಇರಬೇಕು. ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ. ನೀವು ಸ್ವಲ್ಪ ನೋಡಿಬಿಟ್ಟು ಸ್ಕಿಪ್ ಮಾಡ್ತಾ ನೋಡ್ತಾ ಇದ್ದರೆ ಏನೂ ಅರ್ಥನೇ ಆಗಲ್ಲ. ಆಮೇಲೆ ಮಾಡುವಾಗ ನಿಮಗೆ ಮಿಸ್ಟೇಕ್ ತುಂಬ ಆಗುತ್ತೆ. ಹಾಗಾಗಿ ಕರೆಕ್ಟಾಗಿ ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ. ಇವಾಗ ನೋಡಿ, ಗಟ್ಟಿ ಆಗ್ತಾ ಬರ್ತಾ ಇದೆ. ಎಕ್ಸ್ಟ್ರಾ ನೀರನ್ನು ಆ್ಯಡ್ ಮಾಡ್ಕೋಕೆ ಹೋಗ್ಬೇಡಿ, ಇದು ಪರ್ಫೆಕ್ಟ್ ಆದ ಅಳತೆ.
ನೋಡಿ, ಇವಾಗ ಚೆನ್ನಾಗಿ ಒಂದು ಐದು ನಿಮಿಷ ಚೆನ್ನಾಗಿ ಕುದಿಸ್ಕೊಳ್ಳಿ. ಇವಾಗ ಆಲ್ರೆಡಿ ನೀರು ಕುದ್ದಿರುತ್ತೆ ನಮಗೆ. ಇವಾಗ ಆಲೂಗಡ್ಡೆ ಮತ್ತು ಸಬ್ಬಕ್ಕಿ ಮಾತ್ರ ಕುದಿಯೋದಿರುತ್ತೆ. ಇವಾಗ ನೋಡಿ, ನಮಗೆ ನಿಮಗೆ ತೋರಿಸ್ತೀನಿ, ಇದು ಪರ್ಫೆಕ್ಟ್ ಆಗಿದೆ. ಇವಾಗ ಇದು ರೆಡಿ ಆಗಿದೆ. ನಾವು ಹಪ್ಪಳ ಹಾಕೋಕ ರೆಡಿ ಆಗಿದೆ. ಒಂದು ಐದು ನಿಮಿಷ ಚೆನ್ನಾಗಿ ಕುದಿಸ್ಕೊಳ್ಳಿ. ನೋಡಿ, ಇವಾಗ ಕುದೀತಾ ಇದೆ. ಕೈ ಬಿಡದ ಹಾಗೆ ತಿರುಗಿಸ್ತಾನೆ ಇರಬೇಕು. ಸ್ವಲ್ಪ ನಾವು ಬಿಟ್ಟರೆ ಕೆಳಗೆಲ್ಲ ಸೀದೋಗುತ್ತೆ ಮತ್ತು ಕಪ್ಪಾಗುತ್ತೆ ಹಪ್ಪಳ. ಹಾಗಾಗಿ ಅಲ್ಲೇ ನಿಂತು ಮಾಡ್ತಾ ಇರಬೇಕು, ತಿರುಗಿಸ್ತಾನೆ ಇರ್ಬೇಕು. ನೋಡಿ, ಈ ಥರ ತಿರುಗಿಸ್ತಾನೆ ಇರಿ. ಒಂದು ಐದು ನಿಮಿಷ ಕುದಿಸ್ಕೊತಾನೆ ಇರಿ, ಕರೆಕ್ಟಾಗಿ ಬರುತ್ತೆ. ನೋಡಿ, ಈ ರೀತಿ ಕುದಿಬೇಕು. ಅಗದಿ ಪಳ್ಳಾಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ. ನೀವು ಒಂದ್ಸಲ ಮಾಡಿ ನೋಡಿ. ಇವಾಗ ಬಿಸಿಲಂತೂ ಸಿಕ್ಕಾಪಟ್ಟೆ ಇರುತ್ತೆ, ಹಾಗಾಗಿ ಬೇಗ ಒಣಗಿ ಎರಡು ದಿನದಲ್ಲೇ ಕರೆಕ್ಟಾಗಿ ಹಪ್ಪಳ ಆಗುತ್ತೆ. ಇವಾಗ ನೋಡಿ, ಹಾಕ್ತಾ ಇದ್ದೀನಿ ಬಿಸಿಲಲ್ಲಿ. ನೋಡಿ, ಈ ರೀತಿ ಹಾಕಬೇಕು. ಒಂದು ಸ್ಪೂನಲ್ಲಿ ಒಂದು ಹಪ್ಪಳ ರೆಡಿ ಆಗುತ್ತೆ. ನೋಡಿ, ದಪ್ಪಗೆ ಹಾಕ್ಕೊಳ್ಳಿ ಆದಷ್ಟು, ತುಂಬ ತೆಳ್ಳಗೆ ಹಾಕಕ್ಕೆ ಹೋಗ್ಬಾರ್ದು. ನೋಡಿ, ಇದು ನಾನು ಹಾಕಿರೋದು ಕರೆಕ್ಟಾಗಿದೆ. ನಾವು ನೀರು ತೊಗೊಂಡಿರೋದು ಪರ್ಫೆಕ್ಟಾಗಿರುತ್ತೆ. ಮತ್ತು ಕರೆಕ್ಟಾಗಿ ಹಾಕಿ ಐದು ನಿಮಿಷ ಚೆನ್ನಾಗಿ ಕುದಿಸ್ಕೊಂಬಿಟ್ರೆ ಅಂತೂ ನೋಡಿ ಎಷ್ಟು ಕರೆಕ್ಟಾಗಿ ಆಗಿದೆ ಅಂತ. ತುಂಬ ಚೆನ್ನಾಗುತ್ತೆ ಹಪ್ಪಳ ಮಾತ್ರ. ಮಾಡೋದು ಈಸಿ ಇದೆ, ಟೇಸ್ಟು ಸಹ ಅಷ್ಟೇ ತುಂಬಾ ಚೆನ್ನಾಗಿರುತ್ತೆ. ನೋಡಿ, ಇವಾಗ ನೆಕ್ಸ್ಟ್ ಡೇ ಇದು ನಾನು ಒಳಸಿ ಹಾಕ್ತಾಯಿದ್ದೆ. ನೋಡಿ, ಇದನ್ನೇ ಕರೆಕ್ಟಾಗಿ ಎರಡು ದಿನ ಒಣಸ್ಕೊಂಬಿಟ್ರೆ ಸಾಕಾಗುತ್ತೆ. ಇವಾಗ ನೋಡಿ, ಈ ರೀತಿ ತೆಗೆದು ಒಳಸಿ ನೆಕ್ಸ್ಟ್ ಡೇ ನಾನು ಹಾಕ್ತಾ ಇರೋದು. ಟೋಟಲಾಗಿ ಎರಡು ದಿನ ಒಣಗಿಸ್ಬಿಟ್ರೆ ಸಾಕಾಗುತ್ತೆ. ನೋಡಿ, ಇವಾಗ ನೋಡಿ, ಎರಡು ದಿನ ನಾನು ಒಣಗಿಸಿ ತೊಗೊಂಡಿದ್ದೀನಿ. ಎಷ್ಟು ಪರ್ಫೆಕ್ಟಾಗಿ ಬಂದಿದೆ ಅಂತ. ತುಂಬಾ ಚೆನ್ನಾಗಿರುತ್ತೆ ಟೇಸ್ಟ್ ಮಾತ್ರ. ಇವಾಗ ನಾವು ಹಪ್ಪಳ ಫ್ರೈ ಮಾಡ್ತಿರ್ತೀವಿ. ಮಾಡಿದ ತಕ್ಷಣ ನಾವು ಮಾಡ್ತಾ ಮಾಡ್ತಾನೆ ಖಾಲಿ ಆಗಿಬಿಡುತ್ತೆ. ಮಕ್ಕಳು ಅಷ್ಟು ಇಷ್ಟಪಟ್ಟು ತಿಂತಾ ಇರ್ತಾರೆ. ತುಂಬ ಚೆನ್ನಾಗಿರುತ್ತೆ, ಟೇಸ್ಟ್ ಮಾತ್ರ ಸೂಪರಾಗಿರುತ್ತೆ. ನೋಡಿ ಎಷ್ಟು ಚೆನ್ನಾಗಾಗಿದೆ ಅಂತ. ಇವಾಗ ನೋಡಿ ಫ್ರೈ ಮಾಡಿ ತೋರಿಸ್ತೀನಿ ನಿಮಗೆ. ನೋಡಿ ಎಷ್ಟು ಅಗದಿ ಪಳ್ಳಾಗಿ ತುಂಬ ಚೆನ್ನಾಗಿ ಬರುತ್ತೆ. ಸೋಡಾ ಹಾಕೋದ್ರಿಂದ ಈ ರೀತಿ ಪಳ್ಳಾಗಿ ಬರುತ್ತೆ. ನೋಡಿ ತುಂಬ ಚೆನ್ನಾಗಿರುತ್ತೆ. ನೋಡಿ ನೀವು ಒಂದ್ಸಲ ಇದೇ ಥರ ಮಾಡಿ ನೋಡಿ. ಈ recipe ನಿಮಗೆ ಯೂಸ್ಫುಲ್ ಅನಿಸಿದರೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸಿಗೆ ಶೇರ್ ಮಾಡಿ. ಹೊಸದಾಗಿ ನಮ್ಮ ಚಾನಲ್ನ ನೋಡ್ತಾ ಇದ್ದರೆ ನಮ್ಮ ಚಾನಲ್ನ subscribe ಮಾಡಿ, ಶೇರ್ ಮಾಡಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸಿಗೆ ಆದಷ್ಟು ಶೇರ್ ಮಾಡಿ.
ನೋಡಿ ಎಷ್ಟು ಚೆನ್ನಾಗಿ ಬರ್ತವೆ ಅಂತ. ಟೇಸ್ಟ್ ಮಾತ್ರ ಅದ್ಭುತ. ಈ ಥರ ಈ ಥರ ಹಪ್ಪಳ ಇದ್ಬಿಟ್ರೆ ರೈಸು ಒಂದು ತುತ್ತು ಜಾಸ್ತಿನೇ ಹೋಗುತ್ತೆ, ಎಲ್ಲರೂ ಇಷ್ಟಪಟ್ಟು ತಿಂತಾರೆ. ಇದು ಟೀ ಜೊತೆನೂ ನಾವು ತಿನ್ಬೋದು, ಸಂಜೆ ಟೀ ಕುಡಿಯುವಾಗೂ ಈ ಥರ ಫ್ರೈ ಮಾಡಿಕೊಂಡು ತಿನ್ಬೋದು, ತುಂಬ ಚೆನ್ನಾಗಿರುತ್ತೆ. ಆಲೂಗಡ್ಡೆ ಫ್ಲೇವರ್ ಅಂತೂ ಸೂಪರಾಗಿರುತ್ತೆ. ನೋಡಿ ಇವಾಗ ನಿಮಗೆ ತೋರಿಸ್ತಾ ಇದ್ದೀನಿ ಯಾವ ಥರ ಪಳ್ಳಾಗಿದೆ ಅಂತ. ಟೇಸ್ಟ್ ಮಾತ್ರ ಅದ್ಭುತ ಆಗಿರುತ್ತೆ. ನೋಡಿ ಇದು ಎರಡು ವರ್ಷ ಇಟ್ಟರು ಏನೂ ಆಗಲ್ಲ. ನೆಕ್ಸ್ಟ್ ನೆಕ್ಸ್ಟ್ ಇಯರು ನಾವು ಮತ್ತೆ ಅದೇ ಹಪ್ಪಳನ ಬಿಸಿಲಲ್ಲಿ ಒಂದು ದಿವಸ ನಾವು ಒಣಗಿಸಿ ತೊಗೊಂಡ್ಬಿಟ್ರೆ ಎರಡರಿಂದ ಮೂರು ವರ್ಷ ಇಟ್ಟರು ಏನೂ ಆಗಲ್ಲ. ನೋಡಿ ಎಷ್ಟು ದೊಡ್ಡದಾಗಿದೆ ಅಂತ. ತುಂಬ ಚೆನ್ನಾಗಿ ಬರುತ್ತೆ ಹಪ್ಪಳ ಮಾತ್ರ, ಸೂಪರಾಗಿರುತ್ತೆ. ನೋಡಿ ನಿಮಗೆ ತೋರಿಸ್ತಾ ಇದ್ದೀನಿ ಯಾವ ಥರ ಪಳ್ಳಾಗಿದೆ ಅಂತ. ನೋಡಿ ಎಷ್ಟು ಚೆನ್ನಾಗಾಗಿದೆ ಅಂತ, ತುಂಬಾ ಚೆನ್ನಾಗಿರುತ್ತೆ. ಬಾಯಲ್ಲಿಟ್ಟರೆ ಹಾಗೆ ಕರಗ್ತಾ ಇರುತ್ತೆ ಹಪ್ಪಳ ಮಾತ್ರ, ತುಂಬಾ ಚೆನ್ನಾಗಿರುತ್ತೆ ಆಲೂಗಡ್ಡೆ ಹಪ್ಪಳ. ನಾನು ಇದೇ ಥರ ಟೊಮೆಟೊ ಹಪ್ಪಳನ ಮಾಡಿ ತೋರಿಸಿದ್ದೀನಿ. ನೋಡಿಲ್ಲ ಅಂದರೆ ನೀವು ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಇರುತ್ತೆ, ನೋಡ್ಕೋಬೋದು. ತುಂಬಾ ಚೆನ್ನಾಗಿರುತ್ತೆ ಅದು ಸಹ ಅಷ್ಟೇ. ಆಲೂಗಡ್ಡೆ ಹಪ್ಪಳ ಹಪ್ಪಳ ಥರನೇ ನಾನು ಟೊಮೊಟೊ ಹಪ್ಪಳನೂ ಮಾಡಿ, ಟೊಮೊಟೊ ಹಪ್ಪಳದ ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಇರುತ್ತೆ, ಚೆಕ್ ಮಾಡಿ ನೋಡ್ಕೊಳ್ಳಿ. ಮತ್ತೆ ಭೇಟಿಯಾಗೋಣ ಮುಂದಿನ recipe ಒಂದಿಗೆ. Thank you for watching.